Hi guys.
Hi guys, ನನಗೆ Ganapati ಕಂಡ್ರೆ ತುಂಬ ಇಷ್ಟ.
Hi guys.
ಗಣೇಶನ ವಿಗ್ರಹಗಳನ್ನ ತುಂಬ ಕಲೆಕ್ಷನ್ ಮಾಡಿದ್ದೀನಿ. ಹಾಗಾಗಿ ಒಂದೊಂದು ವಿಗ್ರಹ ತೋರಿಸ್ತೀನಿ ನೋಡಿ ಗೈಸ್.
ಹಾಂ.
ಇದು ತುಂಬ ಚೆನ್ನಾಗಿದೆ ಗೈಸ್.
ಹಾಂ
ಇದು ರಾತ್ರಿ ಟೈಮಲ್ಲೂ ತುಂಬ ಕಲರ್ಫುಲ್ ಕಾಣಿಸುತ್ತೆ
ಹೌದು ಗೈಸ್, ರಾತ್ರಿ ಟೈಮಲ್ಲಿ ನೀವು ಲೈಟ್ ಎಲ್ಲ ಆಫ್ ಮಾಡಿದಾಗ ಕಲರ್ಫುಲ್ ಕಾಣಿಸುತ್ತೆ.
ನೋಡಿ, ತುಂಬ ಚೆನ್ನಾಗಿದೆ ಗೈಸ್.
ಹಾಂ ಗೈಸ್, ನಾವು ಊಟಿಲಿ ಹೋದಾಗ ತಗೊಬಂದಿದ್ದು ಒಂದ್ಸಲಿ.
ಇದು ಸೆಕೆಂಡ್ ಕಲೆಕ್ಷನ್,
ಹೌದು ಗೈಸ್, ನೋಡಿ
ತುಂಬ ಚೆನ್ನಾಗಿದೆ ಗೈಸ್. ಇದು ಫುಲ್ ರೆಡ್
ಮೆರೂನ್ ಥರ ರೆಡ್ ಇದು.
ನೋಡಿ ಗೈಸ್. ಇದು ನಾನು ಶಾಪಿಂಗ್ ಹೋಗಿದ್ದೆ ಗೈಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಈ ಗಣಪತಿ ವಿಗ್ರಹನ ನಾನು ತಗೊಂಡು ಬಂದೆ.
ಎಸ್ ಗೈಸ್, ನನಗೂ ಇದು ತುಂಬ ಇಷ್ಟ ಆಗಿದೆ, ಅದಕ್ಕೆ ನಾನು ಇದನ್ನು ತಗೊಳಕ್ಕೆ ಹೇಳಿದೆ.
ಇನ್ನೊಂದು ತೋರಿಸ್ತೀನಿ ನೋಡಿ ಗೈಸ್.
ಹ್ಞೂ
ಇದು ತುಂಬ ಚೆನ್ನಾಗಿದೆ ಗೈಸ್.
ನವಿಲ್ ಗರಿ ಬನ್ನಿ.
ಆದರೆ ಗಣಪತಿ ವಿಗ್ರಹದಲ್ಲಿ ನವಿಲ್ಗರಿ ಯಾವಾಗಲೂ ಸಾಮಾನ್ಯವಾಗಿ ಇರಲ್ಲ, ಬಟ್ ಇದು ತುಂಬ ಚೆನ್ನಾಗಿತ್ತು. ನವಿಲ್ಗರಿ ಹಾಕಿದ್ರು, ಬಟ್ ಫುಲ್ ನೀಲಿ ನೀಲಿ ಕಲರ್, ಹಸಿರು ಕಲರ್ ಹೂವು ಎಲ್ಲ ಫ್ಲವರ್ಸ್ ಚೆನ್ನಾಗಿ ಡಿಸೈನ್ ಮಾಡಿದ್ರು. ಹಾಗಾಗಿ ತುಂಬ ಇಷ್ಟ ಆಯಿತು, ಇದನ್ನು ತಗೊಂಡೆ ಗೈಸ್.
ಹೌದು ಗೈಸ್, ನನಗೂ ಅಷ್ಟೇ ಗೈಸ್. ನೋಡಿ ಗೈಸ್, ಈ ಥರ ಗಣಪತಿ ಎಲ್ಲೂ.
ಗೈಸ್ ಇದು ಕಳಶ ತರ ಇರೋದು, ಗಣಪತಿ ತಲೆ ಮೇಲೆ ಕಳಶದ ತರ ಇದೆ, ಅದಕ್ಕೆ ಈ ಮರದ್ದು ಇದು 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 ತುಂಬಾ ಇಷ್ಟ ಆಯ್ತು ಗೈಸ್.
ಹಾಂ
ಅದಕ್ಕೋಸ್ಕರ ಇದು ಫುಲ್ ಇದೆಲ್ಲ ಮರದ್ದೇ, ಹಾಗಾಗಿ ಇದನ್ನ ತಗೊಂಡ್ ಬಂದೆ ಗೈಸ್. ನೋಡಿ ಗೈಸ್ ಹೇಗಿದೆ
ಹೌದು ಗೈಸ್, ಇದು ಫುಲ್ ಮರದ್ದೇ, ಮುರಿದ.
ನೋಡಿ ಗೈಸ್. ಇದು ಬಂದು ಒಂಥರ ಈ ಗೈಸ್ ಗಣಪತಿ, ಇದು ಚೆನ್ನಾಗಿದೆ ಗೈಸ್.
ಹೌದು ಗೈಸ್, ಇದು ನನಗೆ ಫುಲ್ ಇಷ್ಟ ಆಯಿತು.
ನೆಕ್ಸ್ಟ್ ಇದೊಂದು ಕಲೆಕ್ಷನ್ ಗೈಸ್.
ಹಾಂ
ನೆಕ್ಸ್ಟ್ ನೋಡಿ ಗೈಸ್, ಇದು ಲಾಸ್ಟ್ ಗಣಪತಿ ಗೈಸ್. ಇದು ತುಂಬಾ ಇಷ್ಟ ಆಗಿರೋ ಗಣಪತಿ ಗೈಸ್.
ಮಮ್ಮಿ, ಇದು ಇದು ಒಂದೇ ಥರ. ಹೌದು ಗೈಸ್, ನನಗೆ ಫೇವ್ರೆಟ್ ತುಂಬ.
ಅದು ನನ್ನ ಮಗಳು ತುಂಬಾ ಇಷ್ಟಪಟ್ಲು ಅಂತ ಇದನ್ನು ತಗೊಂಡಿದ್ದೆ ಗೈಸ್.
ಹಾಂ ಗೈಸ್,
ಇಷ್ಟು ಗಣಪತಿ ಕಲೆಕ್ಷನ್ ಇದೆ ಗೈಸ್. ನೋಡಿ ಗೈಸ್, ಇದು ಲಾಸ್ಟ್ ರಾಧಾಕೃಷ್ಣ ವಿಗ್ರಹ. ಇದು ನಮ್ಮಮ್ಮ ನನಗೆ ಅಂತ ತೆಗೆದುಕೊಟ್ಟಿದ್ದು ಗೈಸ್. ಆದ್ರೆ ಇವಾಗ ನಮ್ಮಮ್ಮ ಇಲ್ಲ ಗೈಸ್. ಇದು ಟ್ವೆಲ್ ಇಯರ್ಸ್ದು ಗೈಸ್. ಇದು ನಮ್ಮಮ್ಮನ ಜ್ಞಾಪನಕ್ಕೋಸ್ಕರ ಇಟ್ಕೊಂಡಿರೋದು. ತುಂಬ ಚೆನ್ನಾಗಿದೆ ಗೈಸ್, ಇನ್ನೂ ಏನೂ ಆಗಿಲ್ಲ. ಹಾಗಾಗಿ ಇಷ್ಟು ಕಲೆಕ್ಷನ್ ಮಾಡಿ ಇಟ್ಟಿರೋದು ಗೈಸ್.
ಎಷ್ಟಂದ್ರೆ ಕೌಂಟ್ ಮಾಡ್ತೀನಿ ಗೈಸ್ ಇರಿ. One two three four five six seven. ನಾವು ಕರೆಕ್ಟಾಗಿ ಸೆವೆನ್ ವಿಗ್ರಹ ಇಟ್ಕೊಂಡಿದ್ದೀವಿ. ಇನ್ನೂ ಶೋಕೇಶಲ್ಲೆಲ್ಲ ಜಾಸ್ತಿ ಇದೆ. ಶೋಕೇಶ್ ಅಂತ ನಾವು ಎಲ್ಲ ಇನ್ನೊಂದು ದೊಡ್ಡ ಬಾಕ್ಸಲ್ಲಿ ಅಲ್ಲಿದೆ ರೂಮಲ್ಲಿ.
ನೋಡಿ ಗೈಸ್, ಯಾರ್ಯಾರಿಗೆ ಗಣೇಶನ ವಿಗ್ರಹದ ಮೇಲೆ ಭಕ್ತಿ ಇದೆ ಅವರು ಸಬ್ಸ್ಕ್ರೈಬ್ ಮಾಡಿ,
ಹಾಂ ಗೈಸ್, ನಮ್ಮ ಚಾನೆಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನಲ್ ಯಾರ್ಯಾರಿಗೆ ಇಷ್ಟ ಆಯಿತೋ ಅವರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.